ಅವನ್ ಮೇಲೆ ನೀನ್ ಕೈ ರಟ್ಟ ರಕ್ತ ಮಚ್ಚ ನಿಂಗೆ ಎಲ್ಲಿ ಬತ್ತ ಹೇಳ ಕಿವಿಲಿ ರೆಡಿ ಬನ್ನಿ ಮೇಡಮ್ ನೀನ್ ಕೈ ಯಾಕಪ್ಪ ಅದನ್ ಕೇಳ್ತಾ ಇರೋದ್ ನಾನು ಗಾಡಿ ನಂಬರ್ ಇದು ಒನ್ ವೇಲ್ ಬಂದ್ಬಿಟ್ಟು ಡ್ರೈವರ್ ಮೇಲೆ ಕೈ ಮಾಡಿಬಿಟ್ಟು ನಮ್ದೇ ತಪ್ಪು ಅಂತ ಕೂಗಾಡ್ತಾವ್ರಿ ಇಲ್ಲಿ ನಾನು ಚಾಲಕರ ಸಂಘದ ಒಕ್ಕೂಟದ ಪದಾಧಿಕಾರಿ

ಕೈ ಮಾಡೋ ರೂಲ್ಸ್ ಯಾರು ಕೊಟ್ರಿ ನಿಂಗೆ ಕೈ ಅಂತ ರೂಲ್ಸ್ ಕೊಟ್ರಿ ಯಾರು ನಿಂಗೆ ನೀನ್ ಹೆಂಗ್ ಕೈ ಏನು ಏನ್ ಕೆಟ್ಟ ಮಾಡ್ದ ಕೈ ಹೆಂಗ್ ಮಾಡ್ದೆ ಒಂದ್ಮೇಲೆ ಕೇಳಿಸ್ತೀನಿ ಸ್ನೇಹಿತರೆ ಇದೆ ಗಾಡಿ ನಂಬರ್ ಆಯ್ತು ಇವರು ಆಟೋ ಡ್ರೈವರ್ ಆಟೋ ಚಾಲಕರಾಗಿ ರೌಡಿ ತಂತ್ರ ಮಾಡ್ತಾರೆ ಒಬ್ಬ ಒಂದು ಆಟೋ ಡ್ರೈವರ್ ಆಗಿ ಒಂದು ಯೂನಿಫಾರ್ಮ್ ಸಮೇತ ಹಾಕಿಲ್ಲ ಒಂದು ಯೂನಿಫಾರ್ಮ್ ಸಮೇತ ಹಾಕಿಲ್ಲ ನಿಂದ ಆಟೋ ಡ್ರೈವರ್ ಇವರೇ ಹೊರದಿದ್ದ ಯಾರಪ್ಪ ಇವರೇ ತಾನು ಯಾಕೆ ಬರ್ದ್ರೋ ಯಾಕೆ ಬರ್ದೇ